ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಯಾರಿಗೆ ಯಾರೂ ಇಲ್ಲ ಅದರ ಬಗ್ಗೆ ನಾನು ತುಂಬ ಸಲ ಮಾತಾಡಿದ್ದೀನಿ, ಇವತ್ತು ಮಾತಾಡ್ತೇನೆ. ಜೊತೆಗೆ ಅದರ ಬಗ್ಗೆ ಬಸವಣ್ಣನವರು ತಮ್ಮ ವಚನದಲ್ಲಿ ಏನು ಹೇಳಿದ್ದಾರೆ ಅದನ್ನು ಕೂಡ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ, ಹಾಗೆ ಈ ಥರ ಜೀವನದ ಒಂದು ನಿತ್ಯ ಸತ್ಯ ಅರ್ಥಪೂರ್ಣ ಒಂದು ವಿಷಯಗಳಿಗಾಗಿ ಏನು ಮಾಡಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ, ಈಗ ಪ್ರೆಸೆಂಟ್ ಏನು ವೈಯಕ್ತಿಕ ಸಮಸ್ಯೆ ಇದೆ ಅದನ್ನು ಖಂಡಿತವಾಗ್ಲೂ ಡೀಟೇಲ್ ಆಗಿ ಬರೆದು ರಾಶಿ ನಕ್ಷತ್ರದ ಜೊತೆಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಆದರೆ ಸಮಸ್ಯೆನ ಬರೆದು ಕಳಿಸುವಾಗ ಕರೆಕ್ಟಾಗಿ ಅರ್ಧಂಬರ್ಧ ಕರೆ ಕಳಿಸಿದ್ರೆ ಆಗೋದಿಲ್ಲ. ಕರೆಕ್ಟಾಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಏನು ಅಂತ ನನ್ನ ಒಂದು ಏನು ನನಗೆ ಗೊತ್ತಿರುವ ಪರಿಹಾರವನ್ನು ನಾನು ಅದಕ್ಕೆ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆಗೆ ಯಾವತ್ತೂ ಇರ್ತೇನೆ. ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳ್ಬೋದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ವಾರದ ನನ್ನ ಪ್ರೀತಿಯ ವೀಕ್ಷಕರು ಯಾರು ಅನ್ನೋದನ್ನು ಹೇಳ್ತೇನೆ. ಯಾರಿಗಿದೆ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಅಂತ ಹೇಳಿದರೆ ತುಂಬ ಮಂದಿ ಮಾಡ್ತೀರಿ, ಆದರೆ ಡಿ ಕರೆ ದಿನಾಲು ಮಾಡುವಂಥವರನ್ನು ಹೆಸರನ್ನು ವಾರಕ್ಕೊಮ್ಮೆ ಓದಿ ಹೇಳ್ತೇನೆ ಅಂತ ಹೇಳಿದ್ದೇನೆ. ಇವತ್ತು ಹೇಳ್ತೇನೆ. ವಸಂತಾಚಾರ್ಯ, ಶಶಿಕಲಾ, ಮೋಹನ್ ಸಾಲ್ಯಾನ್, ಬಿಂದು ಭಾರತಿ, ಅಕ್ಷತಾ ಶೆಟ್ಟಿ, ಅಶ್ವಿನಿ ಕುಲಕರ್ಣಿ, ಜೀವಿತಾ, ಶ್ರುತಿ, ವೈಷ್ಣವಿ, ಹಾಗೆಯೇ ಲಕ್ಷ್ಮಿ, ಹಾಗೆಯೇ ಕಿರಣ್ ಕುಮಾರ್, ರಾಹುಲ್ ಆ್ಯಂಡ್ ಸಾವಿತ್ರಮ್ಮ. ಇಷ್ಟು ಮಂದಿಗೆ ಈ ವಾರದ ಒಂದು ನನಗೆ ನನ್ನ ಪ್ರೀತಿ ವೀಕ್ಷಕರ ಜೊತೆಗೆ ನನ್ನ ದೇವರ ಆಶೀರ್ವಾದ ಇದ್ದೇ ಇರುತ್ತೆ ಯಾವಾಗಲೂ ಇವ್ರ ಜೊತೆ. ತುಂಬಾ ಒಂದು ಪ್ರಶ್ನೆ ಕೇಳೋದಾಗಲಿ ಅಥವಾ ಅವರಿಗೆ ಏನಾದರೂ ಒಂದು ಡೌಟ್ಸ್ ಇದ್ದರೆ ಅದನ್ನು ಒಂದು ನನಗೆ ಪ್ರಶ್ನೆ ಮುಖಾಂತರ ಕೇಳೋದಾಗಲಿ ಅಥವಾ ಅದರ ಬಗ್ಗೆ ವೀಡಿಯೋ ಮಾಡಿ ಅಂತ ಹೇಳೋದಾಗಲಿ ಅದನ್ನೆಲ್ಲ ಮಾಡುವಂಥದ್ದು ಶಶಿಕಲಾ ಅವರಾಗಿರ್ಬೋದು, ಶಶಿ ಎಲ್ಲರೂ, ಅಕ್ಷತಾ, ಅಶ್ವಿನಿ, ಹಾಗೆಯೇ ವೈ ಶ್ರುತಿ ಅವರು, ತು ಲಕ್ಷ್ಮಿ ಅವರು, ಈ ಥರ ಎಲ್ಲರೂ ಕೇಳುವಂಥದ್ದು, ಸಾವಿತ್ರಮ್ಮ ಅವರು, ಇವರೆಲ್ಲ ಈ ವಾರದ ಒಂದು ನನ್ನ ಪ್ರೀತಿ ವೀಕ್ಷಕರು. ಇನ್ನೊಂದು ಸಲ ಹೇಳ್ತೇನೆ: ವಸಂತಾಚಾರ್ಯ, ಶಶಿಕಲಾ, ಮೋಹನ್ ಸಾಲ್ಯನ್, ಬಿಂದು ಭಾರತಿ, ಅಕ್ಷಯ್ ಶೆಟ್ಟಿ, ಅಶ್ವಿನಿ ಕುಲಕರ್ಣಿ, ಜೀವಿತಾ, ಶ್ರುತಿ, ವೈಷ್ಣವಿ, ಲಕ್ಷ್ಮಿ, ಅರ್ ಕಿರಣ್ ಕುಮಾರ್, ರಾಹುಲ್ ಆ್ಯಂಡ್ ಸಾವಿತ್ರಮ್ಮ. ಆ್ಯಂಡ್ ಈಗ ನಾವು ವಿಷಯಕ್ಕೆ ಬರೋಣ. ಯಾರಿಗೆ ಯಾರೂ ಇಲ್ಲ. ಜೀವನದಲ್ಲಿ ಸಾಕಷ್ಟು ನೋವುಂಡ ಜನರು ನಾವೆಲ್ಲ ಆಡುವ ಮಾತಿದೆ ಅಲ್ವಾ, ನಮಗೆ ಯಾರೂ ಇಲ್ಲ, ಗಂಟಿದ್ದಾಗ ಊರೆಲ್ಲ ನೆಂಟರು, ಗಂಟು ಕರಗಲು ಏನು ನೆಂಟರು ಕೂಡ ಮುಖ ತಿರುಗಿಸ್ಕೊಂಡು ಹೋಗುವಂಥದ್ದು. ಕೆಲವು ಗೆಳೆಯರು ಅಷ್ಟೇ, ನಮ್ಮಲ್ಲಿ ಇದ್ದರೆ ಎಲ್ಲರೂ ನಮ್ಮ ಸುತ್ತುವರಿತಾನೇ ಇರ್ತಾರೆ ಅಲ್ವಾ, ಇಲ್ಲ ಅಂದರೆ ಏನೂ ಇಲ್ಲ, ಏನೂ ಸಿಗುವುದಿಲ್ಲ, ಏನೂ ಇಲ್ಲ ನಮ್ಮ ಜೊತೆ ನಮ್ಮ ಹತ್ತಿರ ಅಂದರೆ ಯಾರು ನಮ್ಮನ್ನು ಒಂದು ನಿರ್ಗತಿಕರು ಅನ್ನೋ ರೀತಿಯಲ್ಲಿ ಅವರು ನಮ್ಮನ್ನು ಭಾವಿಸಿ ದೂರ ಮಾಡುವಂಥದ್ದು. ಲೌಕಿಕವಾಗಿ ಈ ಅಭಿಪ್ರಾಯ ಖಂಡಿತವಾಗ್ಲೂ ನೂರು ಪರ್ಸೆಂಟ್ ಸತ್ಯ. ಒಬ್ಬರಲ್ಲಿ ಸ್ಥಾನಮಾನ ಸಂಪತ್ತು ಇದ್ದಾಗ ಎಲ್ಲರೂ ಸಂಬಂಧ ಸೃಷ್ಟಿಸ್ಕೊಂಡು, ನಾನು ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೇನೆ. ಹಲವರು ತಾವಾಗೇ ಮುಂದೆ ಬಂದು ನಾವು ನಿಮ್ಮ ನೆಂಟರು, ನಾವು ನಿಮಗೆ ಪರಿಚಯ, ಹಾಗೆ ಹೀಗೆ ಇಟ್ಕೊಂಡು ನಮ್ಮ ಏನು ಇದೆ ಅದನ್ನೆಲ್ಲ ತೆಗೆದುಕೊಂಡು ಹೋಗುವಂಥದ್ದು, ಮತ್ತು ನಮ್ಮಿಂದ ಏನು ಸಹಾಯ ಬೇಡಿಕೊಂಡು ನಾವೇನು ಸಹಾಯ ಮಾಡ್ತೀವಿ ಅದನ್ನೆಲ್ಲ ಇದು ಮಾಡಿಕೊಂಡು ಹೋಗುವಂಥದ್ದು, ಮತ್ತು ಅವರಾಗೆ ಬಂದು ಬಂದು ಮಾತಾಡಿಸುವಂಥದ್ದು, ನಮಗೆ ಇಷ್ಟ ಇರುತ್ತೋ ಇಲ್ವೋ ಅವರಾಗೆ ಬಂದು ಮಾತಾಡಿಸುವಂಥದ್ದು, ಸಹಾಯ ಮಾಡುವಂತೆ ನಟಿಸುವಂಥದ್ದು, ಅದೆಲ್ಲ ನಟನೆ. ಮೆಚ್ಚುಗೆ ಮಾತನಾಡುವಂಥದ್ದು, ಏನೆಲ್ಲ ವಿಶೇಷಣೆಗಳನ್ನು ಬಳಸಿ ಹೊಗಳುವಂಥದ್ದು. ಏನಾದರೂ ನಿಮ್ಮ ಸ್ಥಾನಮಾನ ಹಣ ಇಲ್ಲ ಮುಂದೆ ಅಂತ ಗೊತ್ತಾದರೆ ಏನು ಗೋಸುಂಬೆ ಥರ ಆಡಲಿಕ್ಕೆ ಶುರು ಮಾಡ್ತಾರೆ. ಇದನ್ನೇ ಕಂಡು ಬಸವಣ್ಣನವರು ಹೀಗೆ ಹೇಳ್ತಾರೆ, ನಂಟು ಭಕ್ತಿ ನಾಯಕ ನರಕ ಎಂದಿರಬೇಕು. ಅಂದರೆ ಸಂಬಂಧಗಳು ವ್ಯಾವಹಾರಿಕವಾಗಿರದೆ ಪರಸ್ಪರ ಪ್ರೀತಿ ವಿಶ್ವಾಸದ ದ್ಯೋತಕವಾದರೆ, ಸದ್ಗುಣದ ಆಧಾರದ ಮೇಲೆ ನಿಂತರೆ ಯಾರಿಗೆ ಯಾರೂ ಇಲ್ಲ ಎನ್ನುವ ಪರಿಸ್ಥಿತಿ ಬರುವುದಿಲ್ಲ. ಈ ನಿಟ್ಟಿನಲ್ಲಿ ಈ ವಚನವನ್ನು, ಅಂದರೆ ಅದರ ಒಂದು ವಚನದ ಅರ್ಥವನ್ನೇ ಹೇಳ್ತೇನೆ, ವಚನವನ್ನು ಓದೋದಿಲ್ಲ, ಅದರ ಅರ್ಥವನ್ನು ಹೇಳ್ತೇನೆ. ಹುಣ್ಣಿಮೆಯಂದು ಸಮುದ್ರದ ಅಲೆಗಳು ಬೆಟ್ಟದ ಬೆಟ್ಟದೋಪಾದಿಯಲ್ಲಿ ಬರುವಂಥದ್ದು. ಚಂದ್ರನ ಕಳೆ ಕಡಿಮೆ ಆಗ್ತಾ ಇದ್ದಂತೆ ಅಲೆಗಳ ರಭಸ ಕೂಡ ನಿಲ್ಲುವುದು. ಹಾಗಂತ ಅವುಗಳಿಗೆ ಅನ್ಯೋನ್ಯ ಸಂಬಂಧವಿದೆ ಅಂತ ಹೇಳಲಾಗದು. ಏಕೆಂದರೆ ರಾಹುಗೆ ಚಂದ್ರ ಅಡ್ಡ ಬಂದರೆ ಅಯ್ಯೋ ಚಂದ್ರನಿಗೆ ಹೀಗಾಯ್ತಲ್ಲ ಅಂತ ಅಂಬುದಿ ಸಹಾಯಕ್ಕೆ ಬರುವುದಿಲ್ಲ. ಅದೇ ರೀತಿ ಸಮುದ್ರದ ನೀರನ್ನೆಲ್ಲ ಅಗಸ್ತ್ಯ ಮುನಿ ಕುಡಿದು ಸಮುದ್ರವನ್ನು ಬರಿದು ಮಾಡುವಾಗ ಚಂದ್ರಮನೂ ಸಹಾಯಕ್ಕೆ ಬರಲಿಲ್ಲ. ಅಂದರೆ ಯಾರಿಗೆ ಯಾರೂ ಇಲ್ಲ, ಎಲ್ಲರೂ ತಮ್ಮ ಹಿತವನ್ನೇ ಬಯಸುವರು. ತಮ್ಮ ಹಿತಕ್ಕೆ ಧಕ್ಕೆಯಾಗುವ ಸಂದರ್ಭ ಬಂದರೆ ಅವರ ಸಂಬಂಧ ಅಳಸುವುದು. ಈ ನಿಟ್ಟಿನಲ್ಲಿ ನಿಜವಾದ ನೆಂಟನೆಂದರೆ ಆ ಶಿವದೇವರು ಮಾತ್ರ. ಹಾಗಾಗಿ ಶಿವದೇವರನ್ನು ನಂಬಿ ನಡೆದರೆ ಯಾವ ವಿಪತ್ತುಗಳು ಬರುವುದಿಲ್ಲ, ಬಂದರೂ ಅವು ಕರಗುತ್ತವೆ ಅಂತ ಬಸವಣ್ಣನವರು ವಚನದಲ್ಲಿ ಹೇಳಿರೋದು, ಅದರ ಅರ್ಥವನ್ನು ಹೇಳಿದೆ. ಖಂಡಿತವಾಗ್ಲೂ ಇದು ಸತ್ಯ ಅಲ್ವಾ? ಶಿವದೇವರು, ನಾನು ನಾವು ನಂಬಿರುವ ದೈವದೇವರು ಮಾತ್ರ ನಮ್ಮ ಜೊತೆ ಯಾವತ್ತೂ ಇರುವಂಥದ್ದು ನೆನಪಿಡಿ.